ಆರ್ಥ್ರೈಟಿಸ್ ಏನು ಅಂತಂದರೆ, ನೀ ಜಾಯಿಂಟಲ್ಲಿ ಒಂದು ಸ್ಪೆಷಲ್ ಕೋಟಿಂಗ್ ಇರುತ್ತೆ. ಎಲ್ಲರಿಗೂ ನಮಸ್ಕಾರ. ನಾನು Major Doctor Rakshith Sannegowda, senior consultant orthopaedic surgeon, Nirmala multi speciality hospital ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು 50 ವರ್ಷ ವ್ಯಕ್ತಿಗಳು ಆಮೇಲೆ ಮೇಲಿರುವಂಥ ಜನರಲ್ಲಿ ಆರ್ಥ್ರೈಟಿಸ್ ಅಂತ ಒಂದು ಸ್ಥಿತಿಯನ್ನು ನೋಡ್ತೀವಿ. ಆರ್ಥ್ರೈಟಿಸ್ ಏನು ಅಂತಂದರೆ, ನೀ ಜಾಯಿಂಟಲ್ಲಿ ಒಂದು ಸ್ಪೆಷಲ್ ಕೋಟಿಂಗ್ ಇರುತ್ತೆ, ಅದನ್ನು ಕಾರ್ಟಿಲೇಜ್ ಅಂತ ಹೇಳ್ತೀವಿ. ಈ ಕಾರ್ಟಿಲೇಜು ವಯಸ್ಸಾಗ್ತಾ ಹೋದಂಗೆ ಅದು ಸವಿತಾ ಹೋಗುತ್ತೆ. ಇದರಲ್ಲಿ ಬೇರೆ ಬೇರೆ ಹಂತಗಳನ್ನು ನೋಡ್ತೀವಿ. ಅರ್ಲಿ ಸ್ಟೇಜು, ಮಾಡ್ರೇಟು, ಆಮೇಲೆ ಅಡ್ವಾನ್ಸ್ ಸ್ಟೇಜ್ ಅಂತ ಆಗ್ಬೋದು. ಅಡ್ವಾನ್ಸ್ ಸ್ಟೇಜಲ್ಲಿ ಸಂಪೂರ್ಣವಾಗಿ ಕಾರ್ಟಿಲೇಜು ಸವಿದೋಗುತ್ತೆ. ಇದಾದಾಗ ನೀ ಜಾಯಿಂಟು ಬೆಂಡ್ ಆಗ್ತಾ ಹೋಗುತ್ತೆ. ಬೆಂಡ್ ಆದಾಗ ಏನಾಗುತ್ತೆ, ಅವ್ರಿಗೆ ನಡಿಲಿಕ್ಕೆ ಕಷ್ಟ ಆಗುತ್ತೆ, ಕಂಟಿನ್ಯೂಸ್ ಆಗಿ ನೋವು ಕಾಣಿಸ್ಕೊತಾ ಇರುತ್ತೆ, ಊತ ಬರುತ್ತೆ. ಆಮೇಲೆ ಅವರ ಡೈಲಿ ಆ್ಯಕ್ಟಿವಿಟೀಸ್ ಮಾಡಲಿಕ್ಕೆ ತುಂಬ ತೊಂದರೆ ಆಗುತ್ತೆ. Thank you.